ಕನ್ನಡತಿ ಸೀರಿಯಲ್ನಲ್ಲಿ ಕೂಡ ಪ್ರಮುಖವಾದ ಪಾತ್ರ ನಿರ್ವಹಿಸಿದಂಥ ಅದ್ಭುತವಾದ ಕಲಾವಿದೆ ಹಾಗೂ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದರೆ ಈ ನಟಿ ಸಾವನ್ನಪ್ಪಿದ್ದು ಹೇಗೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ಸ್ ಹುಡುಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡತಿ ಸೀರಿಯಲ್ ಮಾತ್ರವಲ್ಲದೆ ಗೀತಾ, ಆ, ನಮ್ಮನೆ ಯುವರಾಣಿ, ಕುಲವಧು ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಿ ಹಾಗೂ ಗೀತಾದಲ್ಲಿ ಎರಡನೇ ನಾಯಕಿಯ ಪಾತ್ರದಲ್ಲಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ನಟಿ ಚೇತನ ರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ ಆಸ್ಪತ್ರೆ ಮುಂದೆ ಹೋಗಿ ಅವರ ಕುಟುಂಬಸ್ಥರೆಲ್ಲರೂ ಕೂಡ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ಕೂಡ ಮಾಡಿ ವೈದ್ಯರ ವಿರುದ್ಧ ಕಂಪ್ಲೇಂಟ್ ಅನ್ನು ಸಹ ಕೊಟ್ಟಿದ್ದಾರೆ. ಇಲ್ಲಿ ಆಗಿರೋದು ಇಷ್ಟೇ, ಚೇತನ ರಾಜ್ ಅವರು ತಾವು ಅತಿ ಕಡಿಮೆ ಸಮಯದಲ್ಲಿ ಬೊಜ್ಜನ್ನು ಕರಗಿಸಿ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ನಾಯಕಿಯಾಗಿ ಕಾಣಿಸ್ಕೊಳ್ಬೇಕು, ಸೀರೆಗಳಲ್ಲಿ ಪ್ರಮುಖವಾಗಿ ನಾಯಕಿಯಾಗಿ ಗುರುಸ್ಕೋಬೇಕು, ಎಷ್ಟು ದಿನ ಸೈಡ್ ರೋಲು ಅಕ್ಕ ತಂಗಿ ಹೀಗೆ ಮಾಡ್ಕೊಂಡು ಇರಬೇಕು, ನಾನು ಕೂಡ ಹೀರೋಯಿನ್ ಆಗಬೇಕು, ನಾನು ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದ್ದೀನಿ ಎಂಬ ಭಾವನೆ ಇಟ್ಕೊಂಡಂಥ ಇವರು ವೈದ್ಯರ ಬಳಿ ಹೋಗಿ ಕನ್ಸಲ್ಟ್ ಮಾಡ್ತಾರೆ. ಅದರಂತೆ ವೈದ್ಯರು ಕೂಡ ಅಡ್ಡದಾರಿಯಲ್ಲಿ ಬೊಜ್ಜನ್ನು ತೀವ್ರವಾಗಿ ಕರಗಿಸಲು ಹೋಗಿ ಶ್ವಾಸಕೋಶದ ಒಳಗೆ ನೀರನ್ನು ಕೂಡ ತುಂಬ್ಕೊಂಡ್ಬಿಡುತ್ತೆ. ಶ್ವಾಸಕೋಶದ ಒಳಗೆ ಅಡ್ಡವಾಗಿ ನೀರು ತುಂಬಿಕೊಂಡಾಗ ಜೀವಕ್ಕೆ ಕೂಡ ಅದು ಅಪಾಯ ಆಗುತ್ತೆ. ಇದು ವೈದ್ಯರಿಗೆ ಗೊತ್ತಿದ್ರು ಕೂಡ ಸಡನ್ನಾಗಿ ಎರಡು ಕೆ ಜಿ ಬೊಜ್ಜನ್ನು ಕರಗಿಸಲು ಹೋಗಿದ್ದಾರೆ. ಇದಾದಂಥ ಅಡ್ಡ ಪರಿಣಾಮವಾಗಿ ಆಪರೇಷನ್ ಆಗುತ್ತಲೇ ಚೇತನ ರಾಜ್ ಅವರು ಕೊನೆ ಸೆಳೆದಿದ್ದಾರೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ನ್ಯಾಯ ಸಿಗಲಿ. ಧನ್ಯವಾದ.